ಈ ರಾಜಕೀಯ ಎಂಬ ಚಕ್ರವ್ಯೂಹದಲ್ಲಿ ಒಳ್ಳೆಯವನಂತ ನಟನೆ ಮಾಡಿ ಜೀವನದಲ್ಲಿ ಸೋಲಿಲ್ಲದ ಸರದಾರನಂತೆ ಮಿಂಚಿನ ಸಂಚಲನ ಮಾಡುತ್ತಿರುವ ಈ ಪಾಟೀಲ್ನ ಅಡಿಯಲ್ಲಿ ಉಡಿಯಾಗಿ ಬೀಳಬೇಕಿದ್ದ ಶಿವ್ಯಾವೀರ್ಯ ನನ್ನ ಮರ್ಯಾದೆ ಎಂಬ ಮಾವಲಿ ಕೆಡೋಣ ಹೊಂಚು ಹಾಕಿ ನಿಂತಿದ್ದಾರೆ. ಆ ಎರಡು ಕುಂಡಿಗಳನ್ನು ಯಾವ ತರ ಬೇಟೆಯಾಡಿ ಯಮಲೋಕಕ್ಕೆ ಪಾರ್ಸಲ್ ಮಾಡಬೇಕೆನ್ನುವುದು ಈ ರಾಜ್ಯದವರಿಗೆ ಚೆನ್ನಾಗಿ ಗೊತ್ತು. ಸರ್ಪದ ನೆತ್ತಿಯ ಮೇಲೆ ಎಷ್ಟೇ ಹಾಲು ಕುಡಿದರ ಅದರ ಹಲ್ಲಲ್ಲಿರುವ ವಿಷ ಕಡಿಮೆ ಆಗಲ್ಲ. ಈ ಪಾಟೀಲ ಮುಂದೆ ಎಷ್ಟೇ ಭಿನ್ನಾದ ಮಾತುಗಳಾಡಿದರು ಮನಸ್ಸಲ್ಲಿರೋ ವಿಷ ಕಡಿಮೆ ಆಗಲ್ಲ. ಅದು ಈ ಪಾಟೀಲ. ಲೇ ಸಂಗ್ಯಾ, ಈ ವೀರ್ಯಾನ ಚರ್ಮ ಸುಳಿಯಂಗು ಒತ್ತು ಬಿಡ್ಲಿ ಮಗನ. ಭುಜಂಗ, ಈ ವೀರ್ಯಾನ ಚರ್ಮ ಸುಲಿಲೆ.
ಲೇ ಶಿವರಾಯ ವೀರ್ಯ, ನಿಮಗ ಮೊದಲೇ ಹೇಳ್ತೀಯ ಈ ರಾಜಕೀಯದವ್ರನ್ನ ಎದುರಾಕೋ ಬೇಡ ಅಂತ.
ಈಗ ಹೆಂಗಾತ ಮಗನ? ಲೇವಿರ, ನಮ್ಮನ್ನು ಎದುರಾಗಿ ಎದುರು ಹಾಕಿಕೊಂಡವರು ಯಾರು ಸುಖವಾಗಿಲ್ಲ, ಸುಖವಾಗಿರೋದಕ್ಕೂ ನಾವು ಬಿಡುದಿಲ್ಲ. ಯಾಕಂದ್ರ ನಾವು ಹುಟ್ಟಿದ್ದೆ ಕೆಟ್ಟ ತಂಡದಲ್ಲಿ. ಲೇವಿರ, ಪ್ರೀತಿಯಿಂದ ಬಂದು ಬೇಕಾದ್ರೆ ಸಾಮ್ರಾಜ್ಯ ಕೇಳುವ ಬಿಟ್ಟು ಕೊಡ್ತೀವಿ, ಆದ್ರೆ ಸ್ವಚ್ಛದಿಂದ ಬಂದ್ರ ಮಗನ ಊಟಾಗ್ಬಿಡ್ತೀವಿ.
ಲೇ ಶಿವ್ಯ, ಈ ಪಾಟೀಲ ಈ ರೆಡ್ಡಿ ವಿಷಯ ಕೇಳಿದ್ರೆ ನೀವು ಕನಸಲ್ಲಿ ಕೂಡ ಹುಚ್ಚ ಹೊಯ್ಕೊಂಡಬೇಕು. ಆ ತರ ಆ ತರ ಮಾಡ್ತೀವಿ ಮಕ್ಕಳ.
ಶೆಟ್ಟಿ, ಏನ್ ನೋಡತ್ತಿ? ಆ ಮಗನ ಚರ್ಮ ಸುರಿಲೆ.
ಹ್ಞೂನ್ರಿ ರೆಡ್ಡಿ ಅವ್ರ.
ಏ ಏ ಪಾಟೀಲ್, ಈ ರೈತನ ಮಕ್ಕಳು ಭಿಕಾರಿಗಳಲ್ಲ.
ಲೇವಿರ, ಮೀಸೆ ಬಂದಿದೆ ಅಂತ ಬೇಕೆಲ್ಲ ಹುಳಿಯಾಗಕ್ಕಾಗಲ್ಲ.
ಲೇ ಶೆಟ್ಟಿ, ಮೋದಿ ಕಟ್ಟಿನ ಓಟ ಎಲ್ಲಿ ತನ?
ಬೇಲಿತನ ರೀ.
ಅತ್ತ
ಅಡ್ಡ ತಿಳ್ಕೊ ಮಗನ ಇನ್ನ.
ಗೌಡ್ರ, ಒಳಗ ಮೀಟಿಂಗ್ ಐತಿ, ಹೋರಿ ನೀವು. ಈ ಮಗನ್ನ ನೋಡ್ಕೋತನ ಹೋರಿ. ಸಿ ಎಂ ಸಾಹೇಬ್ರು ಬಂದಾರ, ಒಳಗ್ ಫುಲ್ ಪಾರ್ಟಿ ಜೋರ್ ಐತಿ, ನೀವು ಇಲ್ಲಿ ಬಂದ್ ನಿಂತಿರಿ. ಹೋರಿ, ನಾವ್ ಅವ್ರು ನೋಡ್ಕೋತೀವಿ. ಆಳ್ ಮನುಷ್ಯರು ಇಲ್ಲ ನಾವ್ ಇಲ್ಲಿ.
ಶೆಟ್ಟಿ, ಈ ಮಗನ ಹೆಂಗ್ ಹೊಡಿಬೇಕು ಅಂದ್ರ ಇನ್ನೊಮ್ಮೆ ನಮ್ಮ ನೆರಳ ಕೊಂಡ್ರ ಕಂಡ್ರು ಸಹಿತ ಭಯ ಪಡ್ಬೇಕು, ಹಾಗಾಗ್ಬೇಕು.
ಅದ್ರ ವಿಚಾರ ಬಿಡ್ರಿ ನೀವು, ಹೋರಿ, ಮೀಟಿಂಗ್ ಐತಿ ಒಳಗ.
ನೋಡಪ್ಪ ವೀರ, ಇವ್ರ ಕೈಯಾಗ ಸಿಕ್ರ ಜೀವ ಹೊಡ್ಯಾಕು ಹಿಂದ ಮುಂದೆ ನೋಡಂಗಿಲ್ಲ. ನಿನಗೆ ಎಷ್ಟು ಸಿಟ್ಟೈತಿಲ್ಲ, ನಿನಕಿ ಡಬಲ್ ನನಗ ಅವ್ರ ಮೇಲೆ ಸಿಟ್ಟೈತಿ. ಹೊಟ್ಟೆನ ಸಿಟ್ಟ ರಟ್ಟಾಗಿಲ್ಲ, ಆದ್ರೂ ಅವ್ರು ಕೂಡ ಸಹಿಸ್ಕೊಂಡ ಸುಮ್ಮದನಿ. ನೋಡು ವೀರ, ಇವತ್ತ ಬೀಸುದನ್ನೇ ತಪ್ಪಿಸ್ಕೊಂಡ್ರ ನೂರ ವರ್ಷ ಆಯಸ್ಸಂತ. ಸುಮ್ಮ ಹೋಗ್ಬಿಡು ವೀರ, ಹೋಗ್ಬಿಡ.
ಹೌದು ಶೆಟ್ಟಿ, ಈಗ ನೀನ ನನ್ನನ್ನು ಬಿಟ್ಟು ಕಳಿಸಿದ್ದಕ್ಕ ನನಗ ಬಹಳ ಇದನ್ನಾಕೈತಿ.
ಹೋಗತಮ್ಮ, ಹೋಗ್ ವೀರ, ಜೀವ ಉಳಿಸ್ಕೋ. ಮುಂದ ಒಂದ್ ದಿವ್ಸ ಏನಾರ ಮಾಡಕತ್ತ. ಬಡವ್ ಹಾಕೋದು ಪಗಾರ ಲೆಕ್ಕ, ಶ್ರೀಮಂತ ಹಾಕೋದು ಹಣದ ಲೆಕ್ಕ, ಈ ಶೆಟ್ಟಿ ಹಾಕೋದು ಪಕ್ಕ ಲೆಕ್ಕ. ವೀರನ್ನ ಇವತ್ತ ಬಿಟ್ಟು ಕಳಿಸೀನಿ, ನನ್ನ ಸೇಡ್ ಇವತ್ತ ಪೂರ ಆಗೇ ಆಕತಿ. ಅವ ವೀರ ಗೌಡನ ಕಡದ ಕಡಿತನೋ ನನ್ನ ಸೇಡಿನಕ್ಕೆ ಚಾರ್ತತಿ ಇವತ್ತಿಗೆ.
ಶೆಟ್ಟಿಯವರ, ನನ್ನ ಯಾಕ್ರಿ ಬಿಡಿಸ್ಕೊಂಡು ಬಂದ್ರಿ? ಒಡ ಹುಟ್ಟಿದ ತಮ್ಮಲ್ಲಿ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಹೊರಗಿನವರು ನೀವ್ಯಾಕೆ ನನ್ನ ಬಿಡಿಸ್ಕೊಂಡು ಬಂದ್ರಿ?
ಶಿವಾನಂದವರ, ಇದ್ರಾಗ ನಿಮ್ಮ ತಪ್ಪು ಏನಿಲ್ಲ, ಇರೋ ತಪ್ಪೆಲ್ಲ ಆ ಗೌಡಂದೈತಿ. ಕಣ್ಣಾರೆ ಕಂಡ ಸಾಕ್ಷಿ ನಾನಾದನೆ. ಮತ್ತ ಹಿಂದಕ ಹದಿನೈದು ವರ್ಷದಿಂದ ನನ್ನ ಹಿರಿಯ ಮಗಳನ್ನ.
ಹೌದು, ನಿಮ್ಮ ಕತಿ ಈಗ ಹೇಳಿದ್ರೆ ಯಾರೂ ಕೇಳಂಗಿಲ್ಲ. ಕಾಲ ಬಂದಾಗ ಕತಿ ಹೇಳುವಂತೀರಿ. ಆದ್ರ ನನ್ನ ತಮ್ಮ ಅವರ ಕೈಗೊಂಬೆ ಆಗ್ಯಾನ. ಮೊದಲು ಅಲ್ಲಿಂದ ಅವರ ಬಿಡಿಸ್ಕೊಂಡು ಬರ್ಬೇಕು.
ಆ ಕೆಲಸ ಮಾಡ್ರಿ, ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ.
ಅದರ ವಿಚಾರ ಬಿಡ್ರಿ ನೀವು. ಅವನು ಬಿಡ್ಸ್ಕೊಂಡ್ ಬರೋದು ನನಗತ್ತಿದ್ದು, ಬಿಡಿಸ್ಕೊಂಡ್ ಬರ್ತೀನಿ. ಆ ಗೌಡನ ಸೊಕ್ಕ ಅಡಗಿಸೋದು ನಿಮ್ಗತ್ತಿದ್ದು.
ವೀರ, ಯಾಕೋ ಮೌನವಾಗಿ ನಿಂತಿ? ಮನ್ಯಾಗ ನನ್ನ ಸೊಸಿ, ದೊಡ್ಡ ಸೊಸಿ ಹೆಂಗದಾರೋ?
ಚೆನ್ನಾಗಿದ್ದಾರಣ್ಣ. ನಾನು ಮಾಡಿದ್ದು ನನ್ನ ಕ ನಾನು ನಾನು ಮಾಡಿದ್ದು ನಾನು ಉಣ್ತಾ ಇದ್ದೇನೆ ಈಗ.
ಹಂಗಾದ್ರ ಮನೆಗೆ ಹೋಗೋದು ಬೇಡ, ನಾನು ಇಲ್ಲೇ ಎಲ್ಲಾದ್ರೂ ಹಾಳುಗುಡಿ ಆಗಿದ್ದು ಜೀವನ ಮಾಡ್ತೀನಿ.
ಬೇಡಣ್ಣ, ನಾವು ನೀವು ಸಂತೋಷದಿಂದ ಮನೆಯಲ್ಲಿ ಇರೋ ನಡ್ರಿ.
ಸಂತೋಷ ಇನ್ನೆಲ್ಲಿದೆ ಸಂತೋಷ? ಮಾಡಿಕೊಂಡ ಹೆಂಡತಿಯನ್ನೇ ಕಳೆದುಕೊಂಡು ಇದ್ದ ಜೀವನವನ್ನೇ ಹಾಳು ಮಾಡಿಕೊಂಡ್ರು ನನಗ ಮರಿಯಾದ್ರೆ ಏನು, ದೇವರ ಪ್ರೀತಿ ಆದ್ರೆ ಏನು? ಹೋಗ್ರಿ ಜೀವನ ಮಾಡ್ತೀನಿ, ಹೋಗ್ರಿ.
ಅಣ್ಣ
ನೋಡಪ್ಪ, ಹಿಂಗಂತೀನಿ ಅಂತ ಬೇಸರ ಪಟ್ಕೋಬೇಡ. ಮನ್ಯಾಗ ಹೋದ್ರ ಆ ಶ್ರೀವಂತ ನೌಕರನ ಹೆಂಡತಿ ಕಾಮಿನಿ ಇರ್ತಾಳ. ಮೊದಲೇ ಕೋಪಿಸ್ತಿ ಅವಳು. ನಮ್ಮ ಮೇಲೆ ಏನಾದ್ರು ಅಪವಾದ ಹೊರಿಸಿ ಮತ್ ಮನೆಯಿಂದ ಹೊರಗೆ ಹಾಕಿದ್ರ ಅದನ್ನ ತಡ್ಕೊಳ್ಳೋ ಶಕ್ತಿ ನಿಮ್ಮ ಮಂಡಿಗಿಲ್ಲ ಯಪ್ಪ. ಈಗಾಗಲೇ ಸಾಕಷ್ಟು ನೊಂದ್ಕೊಂಡೀನಿ, ಅದಕ್ಕೆ ನೀವು ಹೋರಿ.
ಅಣ್ಣ, ಆ ನನ್ನ ಸ ಆ ನನ್ನ ಸಹೋದರಿ ಏನಾದ್ರೂ ಹಾಗೆ ಮಾಡಿದ್ರೆ ನಾನು ನಿಮ್ಮನ್ನ ಜೋಪಾನ ಮಾಡ್ತೀನಿ ಅಣ್ಣ.
ನಿಮ್ಮ ಮನಸ್ಸಾದ್ರೆ ಯಾಕೆ ನೋಯಿಸ್ಲಿ? ಅದು ನನ್ನ ಜೀವನದಾಗ ಆಗೋಂಗಿದ್ರೆ ಆಗ್ಲಿ ನಡ್ರಿ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಬೇಡುವುದೇ ಅನ್ಯಾಯ, ಬಡವನು ನ್ಯಾಯ ಬೇಡುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ, ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ.
ಈ ಹುಚ್ಚರ ಸಮಾಜದಲ್ಲಿ ಆ ವಿಕ್ರಮಾದಿತ್ಯರ ಅವತಾರದಲ್ಲಿ ಕೆಳಗಿಳಿದು ಬಂದ ಈ ಕೆ ಕೆ ರೆಡ್ಡಿ ಮಾತು ಮೀರಿ ಯಾರಾದರೂ ನಡೆಯರಂತೆ ಈ ನಾಡಿನಲ್ಲಿ? ಲೇ ಪಾಟೀಲ, ನಾನು ನಿನ್ನ ಆಪ್ತ ಸ್ನೇಹಿತ ಅಂತ ನೀನು ನಂಬಿದ್ದೀಯ, ಆದ್ರೆ ನಿನ್ನ ಮೂಗುದಾರ ನನ್ನ ಕೈಲಿ ಎಂಬುದನ್ನು ಮರಿಬೇಡ. ಲೇ ಪಾಟೀಲ, ನೀನು ಶಕ್ತಿನಿಂದ ಮೆರೆದ ಜಾಗಕ್ಕೆ ನಾನೊಂದು ಎತ್ತ ಕುಂಡ ರೆಡಿ ಮಾಡಿದ್ದೇನೆ. ಸರ್ಕಾರದಿಂದ ಬರುವ ಅನುದಾನವನ್ನೆಲ್ಲ ಈ ರಾಜ್ಯದ ಕೃಷಿ ಮಂತ್ರಿ ಮಂತ್ರಿ ಎಂದು ಹೇಳಿ ನಿನ್ನ ಮನೆ ತುಂಬಿಸಿಕೊಂಡು ಈ ನಾಡಿನಲ್ಲಿ ನೀನೊಬ್ಬನೇ ಕರೋಡಪತಿ ಎಂದು ಮೆರಿತಾ ಇದೆಯಲ್ಲ, ನಾನು ತಯಾರಿಸಿದ ಎತ್ತ ಕುಂಡದಲ್ಲಿ ನಿನ್ನನ್ನು ನೂಕಬಾರ ಜಾಗಕ್ಕೆ ನೂಕಿಯ ನಿನ್ನ ಸರ್ವಾಸ್ತಿಯನ್ನ ದೋಚಿಕೊಂಡು ಹೋಗ್ತಿದ್ರ ನನ್ನ ಹೆಸರು ಕೆ ಕೆ ರೆಡ್ಡಿನೇ ಅಲ್ಲ.
ಬಾ ಕಾಮಿ, ನೀನೊಬ್ಬಳೇ ಬಂದಿಲ್ಲ, ನಿನ್ನ ಜೊತೆ ನಿನ್ನ ಗಂಡ ಬರಲಿಲ್ಲವೇ?
ಕೇಕೆ, ಅವನೊಬ್ಬ ಹೆಸರಿಗೆ ಮಾತ್ರ ಗಂಡ. ಹಗಲಿ ಹನ್ನೆರಡು ಗಂಟೆನೂ ಬರೀ ಆಫೀಸು ಆಫೀಸು ಅಂತ ಡ್ಯೂಟಿಯಲ್ಲೇ ಬಿದ್ದು ಹೋಗಿರ್ತಾನೆ. ಅದು ಹೋಗ್ಲಿ, ಒಂದು ದಿನವಾದ್ರೂ ಹೆಂಡತಿ ಆಸೆಯನ್ನ ಪೂರೈಸುವುದು ಗೊತ್ತಿಲ್ಲ ಅವರಿಗೆ.
ಕಾಮಿನಿ, ನಿನ್ನ ನೋವು ನನಗೂ ಅರ್ಥ ಹೋಗುತ್ತದೆ. ಆದ್ರೆ ಏನ್ ಮಾಡೋದು, ಕೋಗಿಲೆ ಅಂತ ಹೆಣ್ಣನ್ನು ಕಾಗೆ ಅಂತ ಕಲ್ ಕೈ ಸಿಕ್ಕಿದ್ದು ನೋಡಿ ನನಗೂ ಒಳ ಒಳಗೆ ವ್ಯಥೆಯಾಗುತ್ತದೆ ರಾಣಿ.
ಹಣೆಯಲ್ಲಿ ಬ್ರಹ್ಮ ಬರ್ದಿದ್ದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ.
ಕಾಮಿನಿ, ಆಗುವುದಿಲ್ಲ ಎನ್ನುವುದನ್ನು ಸಾಧಿಸಿ ತೋರಿಸುವ ಬಹದ್ದೂರ್ ಗಂಡ ನಿನ್ನ ಹತ್ತಿರ ಇರುವಾಗ ನೀನೇಕೆ ಅಂಜುವೆ ರಾಣಿ?
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನಗೆ ತಿಳಿಯಲಿಲ್ಲ.
ಕಾಮಿನಿ, ನಾನು ಹೇಳಿ ಕಳಿಸೋದಕ್ಕಿಂತಲೂ ನೀನು ಒಂದು ಕೈ ಜಾಸ್ತಿಯೇ ಮಾಡಿ ಬಂದಿದ್ದೀಯಾ. ನಾನು ಬರೀ ಹೊರಗಾಕಂದ್ರೆ ಅವನನ್ನ ಮುಗಿಸೇ ಬಂದಿದ್ಯಾ ಶಿವ್ಯಾನ ಮನೆತನವನ್ನ. ಮೆಚ್ಚಿದ ರಾಣಿ ನಿನ್ನ ಈ ಸಾತ್ವಿಕ ಗುಣಕ್ಕೆ. ಇದೇ ಖುಷಿಯಲ್ಲಿ ಒಂದು
ಹಾಗೆ ಆಗ್ಲಿ ಪ್ರಿಯ.
ಓ ಪ್ರಿಯ ಪ್ರಿಯ ನೀನೇ ನನ್ನ ಜೀವನ, ಮನಸ್ಸು ಮನಸ್ಸು ಸೇರಿದಾಗ ನೀನೇ ನನ್ನ ಜೀವನ. ಹೌದಾ? ಹೌದು ಮತ್ತೆ. One two three four.
ಓ ಪ್ರಿಯ ನೀನೇ ನನ್ನ ಜೀವನ.
ನನ್ನ ಪ್ರಣಯರಾಜನ ಮುಖದಲ್ಲಿ ಎಂದೇಕೋ ಸಂತೋಷದ ಕಹಳೆ ಸಮುದ್ರದ ತೆರೆಗಳಂತೆ ಉಕ್ಕಿ ಹರಿಯುತ್ತಿವೆ. ಏನಾದರೂ ಹೊಸತನದ ವಿಶೇಷ ಇರುವುದೇ ನನ್ನಲ್ಲನೆ?
ಏನಿಲ್ಲ ಕಾಮಿನಿ, ನಿನ್ನೆ ರಾತ್ರಿ ಒಂದು ಕನಸು ಬಿದ್ದಿತ್ತು.
ನಿನಗೆ ಎಂತಹ ಕನಸು ಬಿದ್ದಿತ್ತು ಅನ್ನೋದನ್ನ ಸ್ವಲ್ಪ ಬಿಚ್ಚಿ ಹೇಳ್ಬಾರ್ದೇ ನನ್ನ ಪ್ರಿಯಕರಣೆ?
ಕಾಮಿನಿ, ಆ ಕನಸಿನಲ್ಲಿ ಲಜ್ಜೆಗಟ್ಟ ಹೆಣ್ಣು ಬಂದಿದ್ದಳು.
ಅಂದ್ರೆ
ಅಂದರೆ ನಿನ್ನಂತ ಲಜ್ಜೆಗೆಟ್ಟ ಹೆಣ್ಣು ಬಂದಿದ್ದಳು.
ಅಂದ್ರೆ ನಾನು ಲಜ್ಜೆ ಕೆಟ್ಟವಳೆ?
ಹೌದು, ನೀನು ಲಜ್ಜೆಗೆಟ್ಟವಳು. ನಿನ್ನನ್ನು ನನ್ನ ಪ್ರೀತಿಯ ಮಂದಿರದಲ್ಲಿ ದೇವತೆಯಂತೆ ಪ್ರೀತಿಸುತ್ತಿದ್ದೆ. ಆದರೆ ಇಂದಿನಿಂದ ನಿನ್ನನ್ನು ಬೀಳ್ಕೊಡ್ತಿದ್ದೇನೆ.
ಕೇಕೆ, ನೀವೊಬ್ರು ಒಳ್ಳೆಯವರೆಂದು ನಂಬಿದ್ದೆ. ನಿಮ್ಮ ಉಸಿರಿನಲ್ಲಿ ಹಚ್ಚ ಹಸಿರ ಫಸಲಿನಂತೆ ನನ್ನದೇ ಆದ ಕನಸುಗಳನ್ನ ಗುಡ್ಡದಷ್ಟು ಎತ್ತರ ಬೆಳೆಸಿಕೊಂಡೆ. ಆದ್ರೆ ಇವತ್ತು ಕನಸು ಮನಸ್ಸುಗಳೆಲ್ಲ ನೀರಿನಲ್ಲಿ ತೊಳೆದಂತಾಯ್ತಲ್ಲ, ಇದು ಯಾವ ಧರ್ಮ?
ಧರ್ಮ ಕಾಮಿನಿ, ಧರ್ಮ ಕರ್ಮ ಎಂದೋ ಸತ್ಯನಾಶ ಹೋಗಿದೆ. ಇಲ್ಲೇನಿದ್ರು ನಮ್ಮಂತ ಕಾಮುಕರ ಕಳಾರ ಕರಾಳ ರಾತ್ರಿಯ.
ಈ ರೀತಿ ಒಂದು ಹೆಣ್ಣಿನ ಮನವೊಲಿಸಿ ಮಧ್ಯದಲ್ಲಿ ನನ್ನ ಮಾನವನ್ನ ಹಾಳು ಮಾಡಬೇಡಿ ಪ್ಲೀಸ್. ನನ್ನನ್ನ ತಿರಸ್ಕಾರ ಮಾಡಬೇಡ, ನಿನಗೆ ದಮ್ಮಯ್ಯ ಅಂತೀನಿ.
ಕಾಮಿನಿ, ಹೂವಿನ ಮಕರಂದ ಹೀರುವ ಮೇಲೆ ದುಂಬೆ ಕೆಲಸವೇನ? ಅದನ್ನು ಹೊಸಕಿ ಹಾಕುವುದು ತಾನೇ. ನಿನ್ನ ರಸವನ್ನು ಹೀರಿದಾಗಲೇ ನಿನ್ನನ್ನು ಬಿಟ್ಟು ಬಿಡೋದು. ಅಕಸ್ಮಾತ್ ನಿನ್ನನ್ನು ನನ್ನ ಜೊತೆಗಿಟ್ಟುಕೊಂಡರೆ ನನ್ನ ಮರ್ಯಾದೆ ಬೇಡ.
ಹಾಗಾದ್ರೆ ಇದೇ ನಿನ್ನ ಕೊನೆಯ ಮಾತೆ?
ಹೌದು, ಇದೇ ನನ್ನ ಕೊನೆ ಮಾತು.
ನಿಲ್ಲು, ನನ್ನ ಮುಂದಿನದ ಭವಿಷ್ಯ
ನಿನ್ನ ಬಾಳಿದ ವಿಷಯ. ಈ ನಾಡಿನಲ್ಲಿ ಸೌಂದರ್ಯ ಯೌವನ ಇದ್ದರೆ ಹೆಣ್ಣು ಹೇಗ್ ಬೇಕಾದರೂ ಬದುಕುವುದು.
ಅಯ್ಯೋ ಪಾಪಿ, ನಿನ್ನಂತ ಟಕ್ಕ ಟಗರಿನ ಮಾತನ್ನು ನಂಬಿ ನನ್ನ ಬಾಳಿನ ಜ್ಯೋತಿಯನ್ನ ನನ್ನ ಕೈಯಾರೆ ನಾನೇ ಶಾಂತ ಮಾಡಿಕೊಂಡೆ. ನಿಲ್ಲು, ಒಂದ್ ಹೆಜ್ಜೆ ಮುಂದೆ ಇಟ್ಟದ್ದೇ ಆದ್ರೆ ನಿನ್ನ ಪ್ರಾಣ ಪಕ್ಷಿ ಇಹ ಲೋಕ ಸೇರುತ್ತೆ.
ಸಾರಿ ಕಾಮಿನಿ, ಸುಮ್ಮನೆ ತಮಾಷೆಗಂದೆ, ಅಷ್ಟೇಕೆ ಕೋಪಿಸ್ಕೋತೀಯ? ನಾನು ಯಾವತ್ತಾದ್ರೂ ನಿನ್ನ ಬಿಡೋದುಂಟೆ? ಚಟಕ್ಕಾಗಿ ಹಠ ತೀರಿಸ್ಕೊಳ್ಳೋಕೆ ಒಂದು ಮಾತು ಹೇಳ್ತೀನ. ನಾನು ಒಬ್ಬನ್ ಜೋಡಿ ಹಬ್ಬ ಮಾಡೋಕೆ ನಿನಗ ಸಕ್ಕಿರ್ಬೇಕಾದ್ರ ಇನ್ನ ಊರಿಗೊಂದು ಇಟ್ಟು ಮೆರೆದ ಮಗನ ನನಗೆಷ್ಟು ಸಕ್ಕಿರ್ಬೇಡ.
ನೀನು ಮಾಡಿದ ಪಾಪದ ಫಲವನ್ನು ಅನುಭವಿಸಲೇ.
ಬಂಗಾರ ಅಂತ ನನ್ನ ಸತಿಯನ್ನು ಆಡಿಕೊಂಡು ಪಾಪಿ
ಪಾಪಿ. ಹೌದು, ನಾನು ಪಾಪಿನೇ ನಿಜ. ಮಕರಂದವನ್ನು ತುಂಬಿದ ಮೇಲೆ ಆ ದುಂಬಿಯನ್ನು ಇಟ್ಟುಕೊಂಡು ನಾನೇನ್ ಮಾಡ್ತೇನೆ? ಆ ಹೂವನ್ನು ಒಸಕಿ ಹಾಕೋದೇ ನನ್ನ ಕೆಲಸ.
ನಿಮ್ಮಂತ ಕಾಮ ತುಂಬಿದ ದುಂಬಿಗಳನ್ನು ಹೀಗೆ ಬಿಡಬಾರದು. ಹೋಗಲೇ ಮಗ, ಹೋಗ. ನೀ ಹೋಗಿ ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿಕೊಂಡು ಕುಳಿತರು ಆ ನಿಮ್ಮ ತಾಯಿಯ ಗರ್ಭವನ್ನು ಸೀಳಿ ನಿಮ್ಮನ್ನು ಕೊಲ್ಲದೆ ಬಿಡುವುದಿಲ್ಲ.